ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮ್ಮ ತಂಡದ ವಿಷಯ ಬಂದು ಚರಿತ್ರೆಯ ಕಣ್ಣಲ್ಲಿ ನೀರು. ನಾವು ಈ ವರ್ಷ ಹೆಚ್ಚಾಗಿ ನೀರಿಗೆ ಸಂಬಂಧಪಟ್ಟ ನದಿ ನೀರಿನ ಕಲಹಗಳ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದೀವಿ ಮತ್ತು ಕೆಲವು ಪುರಾಣ ಕಥೆಗಳು, ಅಂದರೆ ನದಿ ನೀರಿಗೋಸ್ಕರ ನಡೆದಿರೋ ಪುರಾಣ ಕಥೆಗಳ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದೀವಿ. ಮೊದಲಿಗೆ ನಮ್ಮ ತಂಡದಿಂದ ರಾಹುಲ್ ಸಮುದ್ರ ಮಂಥನದ ಕತೆ ಬಗ್ಗೆ ಹೇಳ್ತಾನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಹುಲ್. ನಾನು 6ನೇ ತರಗತಿಲಿ ಓದ್ತಿದ್ದೀನಿ. ನಾವು ಮೊದಲು ಪುರಾಣ ಕತೆ, ಜನಪದ ಕತೆ ಎರಡನ್ನೂ ಓದ್ತಿದ್ವಿ. ಅದರಲ್ಲಿ ನಮಗೆ ಪುರಾಣ ಕತೆ ಆರಿಸ್ಕೊಂಡ್ವಿ. ಅದರಲ್ಲಿ ಸಮುದ್ರ ಮಂಥನ ಅನ್ನೋದು ಬುಕ್ ಇತ್ತು. ಅದನ್ನು ನಾವು ಈಗ ಹಂಚ್ಕೊತೀನಿ. ಹಿಂದೆ ರಾಕ್ಷಸರು ದೇವತೆಗಳಿಗೆ ತೊಂದರೆ ಕೊಡ್ತಿದ್ದಾಗ ದೇವತೆಗಳು ರಾಕ್ಷಸರ ಮೇಲೆ ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ ರಾಕ್ಷಸರನ್ನ ಸೋಲಿಸಿದ್ರು ಕೂಡ ರಾಕ್ಷಸರು ದೇವತೆಗಳಿಗೆ ಮತ್ತೆ ಮತ್ತೆ ಬಂದು ತೊಂದರೆ ಕೊಡ್ತಾ ಇರ್ತಾರೆ. ಅದಕ್ಕೆ ದೇವತೆಗಳೆಲ್ಲ ಒಟ್ಟಾಗಿ ಸೇರಿ ಯೋಚಿಸಿದಾಗ ನಾವೆಲ್ಲ ಅಮೃತ ಕುಡಿದು ಆಯಾಸವಿಲ್ಲದಂತೆ ರಾಕ್ಷಸರ ಜೊತೆ ಯುದ್ಧ ಮಾಡ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಅಮೃತ ಎಲ್ಲಿ ಹೇಗೆ ಪಡೆಯೋದಂತ ಅವ್ರಿಗಿನ್ನೂ ಗೊತ್ತಿರಲಿಲ್ಲ. ಆಗ ವಿಷ್ಣು ಬರ್ತಾನೆ, ಹೇಳ್ತಾನೆ, ನಮಗೆ ಸಮುದ್ರ ಮಂಥನ ಮಾಡಿದ್ರೆ ಅಮೃತ ಸಿಗುತ್ತೆ ಅಂತ ಹೇಳ್ತಾನೆ. ಆಯಿತು ಅಂದ್ಬಿಟ್ಟು ರಾಕ್ಷಸರು ಒಪ್ಕೊಳ್ತಾರೆ, ನಾವು ಮಾಡೋಣ, ನಮಗೂ ಅಮೃತದ ಆಸೆ ಬೇಕು ಅಂತ. ಅಮೃತದ ಆಸೆಗೆ ಅವರು ಒಪ್ಕೊಳ್ತಾರೆ. ಆಮೇಲಿಂದ ಮಂದರ ಪರ್ವತನ ಕಡ್ಗೋಲಾಗಿ ಇಟ್ಕೊಳ್ಳೋಕ್ಕೆ ನಿರ್ಧರಿಸ್ತಾರೆ. ಆಮೇಲಿಂದ ಸರ್ಪರಾಜ ಆ ಮಂದರ ಪರ್ವತನ ಕಿತ್ಕೊಂಡು ಸಮುದ್ರದ ದಡದ ಹತ್ರ ಬರ್ತಾನೆ. ಆಮೆಗಳ ರಾಜ ನನಗೂ ಅಮೃತ ಸಿಗುತ್ತೆ ಅಂದ್ಬಿಟ್ಟು ಆ ಮಂದರ ಪರ್ವತನ ಹೊತ್ಕೊಂಡು ಸಮುದ್ರದ ಮಧ್ಯದ ಹತ್ರ ಹೋಗ್ತಾನೆ. ವಾಸುಕಿ ಹಗ್ಗ ಹಾಕ್ತಾನೆ. ಇಂದ್ರ ಅದನ್ನ ಕಡ್ಗೋಲಾಗಿ ಕತ್ತರಿಸ್ತಾನೆ ಮಂದರ ಪರ್ವತನ. ನಿರಂತರ ಕಡ್ದಾಗ ಚಂದ್ರ, ಲಕ್ಷ್ಮಿ, ಸುರಾದೇವಿ, ಕೌಸ್ತುಭಮಣಿ, ಕಾಮಧೇನು, ಕಲ್ಪವೃಕ್ಷ ಬರ್ತಾರೆ. ಅಲ್ಲಿ ಐರಾವತನೂ ಬಂದಿರುತ್ತೆ. ಅದ್ರ ಜೊತೆ ವಿಷನೂ ಉತ್ಪಾದನೆ ಆಗಿರುತ್ತೆ ಅಲ್ಲಿ. ಆ ವಿಷನ ಶಿವ ಕುಡಿತಾನೆ. ಶಿವ ಕುಡ್ದಾಗ ಆಗ್ಲಿಂದಾನೇ ಶಿವನಿಗೆ ನೀಲ್ಕಂಠ ಅಂತ ಹೆಸರು ಬರುತ್ತೆ. ಧನ್ವಂತರಿ ಬರ್ತಾ ಅಮೃತ ತರ್ತಾಳೆ. ಮುಂದೆ ದಿನ ರಾಕ್ಷಸರು ಕೋಪ ಮಾಡ್ಕೊಂಡಿರ್ತಾರೆ ದೇವತೆಗಳ ಮೇಲೆ. ಯಾಕೆ ಅಂದರೆ ದೇವತೆಗಳಿಗೆ ಎಲ್ಲ ಸಿಕ್ಕಿರುತ್ತೆ. ಅಂದರೆ ಉದಾಹರಣೆ ಇದು ಏನಪ್ಪ, ಇಂದ್ರಂಗೆ ಐರಾವತ ಸಿಕ್ಕಿರುತ್ತೆ.
ಸೂರ್ಯಂಗೆ ಅಮೃತ ಎಲ್ಲ ಸಿಕ್ಕಿರುತ್ತೆ. ಆದರೆ ಇವ್ರಿಗೆ ಏನಪ್ಪ ರಾಕ್ಷಸರಿಗೆ ಏನು ಸಿಕ್ಕಿರಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡಿರ್ತಾರೆ. ಆ ರಾಕ್ಷಸರ ಗುಂಪಲ್ಲಿ ಒಬ್ಬ ರಾಹು ಅಂತ ಒಬ್ಬ ಇರ್ತಾನೆ. ಅವನು ಯೋಚಿಸ್ಕೊಂಡಿರ್ತಾನೆ, ನಾನು ದೇವತೆಗಳ ರೂಪ ಮಾಡಿಕೊಂಡು ಅಮೃತ ಕುಡಿಬೋದು ಅಂತ ಹೇಳ್ತಾನೆ. ಆಮೇಲೆ ಅವನೋಗಿ ಕುಡಿತಾ ಇರ್ತಾನೆ ದೇವತೆಗಳ ಜೊತೆ. ಸೂರ್ಯ ಮತ್ತು ಚಂದ್ರ ನೋಡ್ತಾರೆ. ಅವರಿಬ್ರು ನೋಡಿ ವಿಷ್ಣುಗೆ ಹೇಳ್ತಾರೆ. ವಿಷ್ಣು ಚಕ್ರ ತೆಗ್ದು ಬೀಸ್ತಾನೆ. ಆಗ ರಾಹುವಿನ ಕತ್ತು ಮತ್ತು ದೇಹ ಎರಡು ಬೇರೆ ಬೇರೆ ಆಗ್ಬಿಡುತ್ತೆ. ಆ ರಾಹುವಿಗೆ ಏನೂ ಆಗಿರಲ್ಲ, ಯಾಕೆ ಅಂದರೆ ಅವನು ಅಮೃತ ಕುಡ್ದಿರ್ತಾನೆ. ಆದರೂ ರಾಹು ಚಂದ್ರ ಮತ್ತು ಸೂರ್ಯನ ಮೇಲೆ ಕೋಪ ಪಟ್ಕೊಂಡಿರ್ತಾರೆ. ರಾಕ್ಷಸರು ಅದಕ್ಕೆ ಅವ್ರಿಗೆಲ್ಲ ಗೊತ್ತಾಗೋಗಿರುತ್ತೆ, ರಾಹುನ ಈ ಥರ ಚಕ್ರದಿಂದ ಕೊಂದಿರ್ತಾರೆ ಅಂತ. ಆದರೆ ಅವ್ರಿಗೇನು ಗೊತ್ತಿರಲ್ಲ ಅವ್ರನ್ನ ಕೊಂದಿರ್ತಾನೆ ಅಂತ, ಅವ್ನು ಬದುಕಿರ್ತಾನೆ ಅಂತ ಅವ್ರಿಗಿನ್ನೂ ಗೊತ್ತಿರಲ್ಲ. ಆಮೇಲೆ ರಾಕ್ಷಸರು ಮತ್ತು ದೇವತೆಗಳು ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ ರಾಕ್ಷಸರು ಗೆಲ್ಲಕ್ಕಾಗಲಿಲ್ಲ, ದೇವತೆಗಳೇ ಕೊನೆಗೂ ಗೆದ್ದರು. ಧನ್ಯವಾದಗಳು.
ಇರಪ್ಪ.
ನನ್ನ ಹೆಸರು ಆದಿತ್ಯ ಮತ್ತು ನಾನು 6ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಾನೀಗ ನೀರಿಗಾಗಿ ನಡೆದ ಮೊದಲನೇ ಯುದ್ಧ ಬಗ್ಗೆ ಇವತ್ತು ಮಾತಾಡ್ತೀನಿ. ಸೊ ನನಗೆ ಈ ವಿಷಯ ಹೇಗೆ ಸಿಕ್ತು ಅಂದರೆ, ನಾನು ಹುಡುಕ್ತಿದ್ದೆ ಪುಸ್ತಕಗಳಲ್ಲೋ ಕಂಪ್ಯೂಟರ್ಗಳಲ್ಲೋ ಯಾವುದಾದ್ರೂ ಹಿಂದಿನ ಕಾಲದಲ್ಲಿ ನೀರಿಗೆ ಸಂಬಂಧಪಟ್ಟಿದ್ದ ಘಟನೆಗಳು ನಡೆದಿತ್ತಾ ಅಂತ. ಆಮೇಲೆ ಸಿಕ್ತು. ಚರಿತ್ರೆಯಲ್ಲಿ ನದಿ ನೀರಿಗಾಗಿ ನಡೆದ ಯುದ್ಧಗಳಲ್ಲಿ ದಾಖಲಾದ ಮೊದಲ ಯುದ್ಧವೆಂದರೆ ಲಗಾಶ್ ಮತ್ತು ಉಮಾಮ್ ನಡುವೆ ಸಾಮಾನ್ಯ ಶಕ ಪೂರ್ವ 2400ರಲ್ಲಿ. ಈ ಯುದ್ಧ ಅಂದರೆ ಉಮಾ ಮತ್ತು ಲಗಾಶು ನೋಡಿದ್ರೆ ವರ್ಲ್ಡ್ ಮ್ಯಾಪಲ್ಲಿ ಎಲ್ಲಿ ಸಿಗುತ್ತೆ ಅಂದರೆ, ಇಲ್ಲಿ ಭಾರತ ಇದ್ರೆ ಇಲ್ಲಿ ಇರಾಕ್ ದೇಶ ಸಿಗುತ್ತೆ. ಸೊ ಇರಾಕ್ ದೇಶದ್ದು ದಕ್ಷಿಣ ಭಾಗದಲ್ಲೇ ಉಮಾ ಮತ್ತು ಲಗಾಶ್ ಎರಡು ಸಿಗುತ್ತೆ. ಸೊ ಅವ್ರು ಮುಖ್ಯವಾಗಿ ಅವ್ರಿಗೆಲ್ಲ ಕೊರತೆ ಇರುತ್ತೆ ನೀರಿಂದು, ಅದಕ್ಕೆ ಅವ್ರು ಅದಕ್ಕೋಸ್ಕರ ಯುದ್ಧ ಮಾಡ್ತಾರೆ. ಸೊ ಟೈಗ್ರಿಸ್ ಮತ್ತು ಯೂಫ್ರಟಿಸ್ ನದಿಗಳ ನಡುವೆ ಇರೋ ಪ್ರದೇಶ ಗೋಲ್ಡನ್ಗಾಗಿ ಯುದ್ಧ ನಡೆಯುತ್ತೆ. ಸೊ ನಾವು ಇಲ್ಲಿ ಮ್ಯಾಪ್ನ ನೋಡ್ಬೋದು. ಸೊ ಇಲ್ಲಿ ಉಮಾಮು, ಇಲ್ಲಿ ಲಗಾಶು, ಇಲ್ಲಿ ಟೈಗ್ರಿಸ್ ನದಿ, ಇಲ್ಲಿ ಯೂಫ್ರಟಿಸ್ ನದಿ ಮತ್ತು ಇಲ್ಲಿ ಗೋಲ್ಡನ್ ಅಂತ ಒಂದು ಪ್ರದೇಶ ಸಿಗುತ್ತೆ. ಸೊ ಗೋಲ್ಡನ್ ಅಂದರೆ ಏನಂದರೆ, ಒಳ್ಳೆ ಭೂಮಿ ಅಂದರೆ ಫಲವತ್ತಾದ ಮಣ್ಣು, ಸಮೃದ್ಧಿಯಾಗಿರೋ ನೀರು, ಅದು ಎಲ್ಲದೂ ಇರೋ ಒಂದು ಪ್ರದೇಶ ಅದು. ಸೊ ಅದಕ್ಕೋಸ್ಕರ ಯುದ್ಧ ಮಾಡ್ತಾರೆ. ಸೊ ಉಮಾ ಮತ್ತು ಲಗಾಶು ಮುಖ್ಯವಾಗಿ ಗಿಶ ನದಿಗೋಸ್ಕರ ಗಿಶಾ ನದಿ ಅಂದರೆ ಗೋಲ್ಡನ್ ಪ್ರದೇಶದಲ್ಲಿ ಹರಿಯೋ ಒಂದು ನದಿ. ಅದನ್ನು ಯಾಕೆ ತಗೊಂಡ್ರು ಅಂದರೆ ಗಿಶಾ ನದಿಯ ನೀರೆಲ್ಲ ತುಂಬ ಸಮೃದ್ಧಿಯಾಗಿರುತ್ತೆ ಅಂತ. ಸೊ ಈ ಕದನದಲ್ಲಿ ಲಗಾಶಿನ್ ರಾಜ ಇಯನಾಟಮು ಉಮಾಮಿನ್ ರಾಜ ಉಲ್ಲುಮಾನ ಸೋಲಿಸ್ತಾನೆ. ಆಗ ಲಗಾಶು ಗೆದ್ದಾಗ ಲಗಾಶ್ಗೆ ಗಿಶಾ ನದಿಯ ಅಷ್ಟು ಹಕ್ಕುಗಳು ಸಿಗುತ್ತೆ. ಗೆದ್ದಂತ ಇಯನಾಟಮು ಅಂದರೆ ಲಗಾಶಿನ್ ರಾಜ ಎನ್ಮಟೇನ ಶಾಸನ ಅಂತ ಒಂದು ಶಾಸನನ ಹೊರಡಿಸ್ತಾನೆ. ಈ ಶಾಸನ ಶಂಕುವಿನ ಆಕಾರದಲ್ಲಿರುತ್ತೆ. ಇಲ್ಲಿ ಅದಕ್ಕೆ ಚಿತ್ರಣ ಸಂಗ್ರಹಿಸಿದೆ. ಸೊ ಈ ಶಾಸನದಲ್ಲಿ ಲಗಾಶಿನ ರಕ್ಷಣಾ ದೇವರು ನಿಂಗುರ್ಸು ಗೆಲುವನ್ನು ತಂದುಕೊಟ್ಟಿತು. ರಾಜನು ದೇವರನ್ನು ಸಾಕ್ಷಿಯಾಗಿ ಕರೆದು ಕಾಲುವೆ ನೀರನ್ನು ರಕ್ಷಿಸಿತು ಮತ್ತು ಉಮಾಮ್ ರಾಜನಿಗೆ ದಂಡ ವಿಧಿಸಲಾಯಿತು ಅಂತ ಬರೆದಿದೆ ಈ ಶಾಸನದಲ್ಲಿ. ಈ ಶಾಸನನ ಅಮೆರಿಕ ದೇಶದ ಮೆಟ್ರೋಪಾಲಿಟನ್ ಮ್ಯೂಸಿಯಮಲ್ಲಿ ಸಂರಕ್ಷಿಸಿದ್ದಾರೆ. ಸೊ ಈ ಯುದ್ಧದಿಂದ ನಾವು ಏನೇನು ತಿಳ್ಕೊಬೋದು ಅಂದರೆ, ಮೊದಲನೇ ಅಂಶ ನೀರಿನ ಅವಶ್ಯಕತೆಗಳು ಪ್ರಾಚೀನ ಕಾಲದಿಂದಲೂ ಇತ್ತು ಅಂತ ತಿಳ್ಕೊಬೋದು. ಎರಡನೇ ಅಂಶ, ನೀರಿಗೆ ಸಂಬಂಧಿಸಿದಂತೆ ರಾಜಕೀಯ ಹಾಗೂ ಒಪ್ಪಂದಗಳು ಪುರಾತನ ಕಾಲದಿಂದಲೂ ಇತ್ತು ಅಂತ ತಿಳ್ಕೊಬೋದು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಯ ಜೆ ಆಚಾರ್ಯ. ನಾನು 10ನೇ ತರಗತಿಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಶ್ರಾವ್ಯ, ನಾನು 8ನೇ ತರಗತಿಲಿ ಓದ್ತಿದ್ದೀನಿ.
ನಾನಿವತ್ತು ನಿಮಗೆ ಕೃಷ್ಣಾ ನದಿ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ಕೃಷ್ಣಾ ನದಿ ಬಗ್ಗೆ ನಾನು ತಿಳ್ಕೊಂಡಿರೋಂಥ ಕೆಲವು ಅಂಶಗಳ ಬಗ್ಗೆ ಹೇಳ್ತೀನಿ. ಕೃಷ್ಣಾ ನದಿ ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ಮಹಾಬಲೇಶ್ವರದಲ್ಲಿ ಹುಟ್ಟುತ್ತೆ. ಇದು ಒಟ್ಟು 1400 ಕಿಲೋಮೀಟರ್ಗಳು ಹರಿಯುತ್ತೆ. ಮಹಾರಾಷ್ಟ್ರದ ಸತಾರ, ಸಾಂಗ್ಲಿ ಮತ್ತು ಕೊಲ್ಲಾಪುರದಲ್ಲಿ ಗಡಿ ರೇಖೆದಲ್ಲಿ 16 ಕಿಲೋಮೀಟರ್ಗಳು ಹರಿದು ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಗೆ ಮೊದಲು ಸಂಪರ್ಕ ಆಗುತ್ತೆ. ಇದರಿಂದ ಆದಮೇಲೆ ಬೆಳಗಾವಿ, ಗುಲ್ಬರ್ಗ, ರಾಯಚೂರು ಮೂಲಕ ಈ ನದಿ ಹರಿಯುತ್ತೆ. ಕರ್ನಾಟಕದಲ್ಲಿ ಇದು 483 ಕಿಲೋಮೀಟರ್ಗಳು ಹರಿಯುತ್ತೆ. ಈ ನದಿಗೆ ಒಟ್ಟು 7 ಡ್ಯಾಮ್ಗಳಿದ್ದಾವೆ ಮತ್ತು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಜನರೇಷನ್ ಕೂಡ 3 ಡ್ಯಾಮ್ಗಳಲ್ಲಿ ಅಳವಡಿಸಿದ್ದಾರೆ. ಮತ್ತು 8 ರೀತಿಯ ಖನಿಜಾಂಶಗಳು ಈ ನದಿಯಲ್ಲಿ ಸಿಗುತ್ತೆ. ಈ ನದಿಯ ವಿಶೇಷ ಏನು ಅಂತ ಅಂದರೆ, ಮೊದಲು ಇದು ಆಗ್ನೇಯಕ್ಕೆ ಬಂದು ನಂತರ ದಕ್ಷಿಣ ಪಶ್ಚಿಮಕ್ಕೆ ಬಂದು ಮತ್ತೆ ಆಗ್ನೇಯಕ್ಕೆ ಬರುತ್ತೆ. ಇದಕ್ಕೆ ಒಟ್ಟು 15 ಮುಖ್ಯ ಉಪನದಿಗಳಿದ್ದಾವೆ. ಮುಖ್ಯ ಉಪನದಿಗಳು 15 ಬಿಟ್ಟರೆ ಇನ್ನು ಇದಕ್ಕೆ ತುಂಬ ಉಪನದಿಗಳಿದ್ದಾವೆ. ಮತ್ತು ಮುಂದಿನ ಈ ಸುತ್ತಮುತ್ತದ ಪ್ರದೇಶದ ಬಗ್ಗೆ ಶ್ರಾವ್ಯ ತಿಳಿಸ್ಕೊಡ್ತಾಳೆ. ಧನ್ಯವಾದಗಳು.
ಆಗಿನ ಕಾಲದ ರಾಜರು ಎಲ್ಲ ನದಿ ತೀರದಲ್ಲಿ ಸಾಮ್ರಾಜ್ಯನ ಕಟ್ತಿದ್ರು. ಅಂಥದ್ರಲ್ಲಿ ಕೆಲವೊಂದನ್ನು ಹೇಳ್ತೀನಿ. ಕರ್ನಾಟಕದಲ್ಲಿ ಇಲ್ಲಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮತ್ತು ಇಲ್ಲಿ ಹಂಪಿ ಇವೆಲ್ಲ ನದಿ ತೀರದಲ್ಲಿ ಸಾಮ್ರಾಜ್ಯ ಇದೆ.
ಇವಾಗ ನಾನು ನಾಗಾರ್ಜುನ ಸಾಗರ ಅಣೆಕಟ್ಟು ಬಗ್ಗೆ ಹೇಳ್ತೀನಿ. ಇದು ಆಂಧ್ರ ಪ್ರದೇಶದಲ್ಲಿರೋ ಒಂದು ಅಣೆಕಟ್ಟು. ಇದು ಭಾರತದಲ್ಲೇ ತುಂಬ ದೊಡ್ಡ ಅಣೆಕಟ್ಟು. ಈ ಅಣೆಕಟ್ಟಲ್ಲಿ 400 ಮೆಗಾವಾಟ್ ವಿದ್ಯುತ್ ಶಕ್ತಿನ ಉತ್ಪಾದನೆ ಮಾಡ್ತಾರೆ. ಆ ವಿದ್ಯುತ್ ಶಕ್ತಿಯಿಂದ ಅಲ್ಲೇ ಇರೋ ಒಂದು ದೊಡ್ಡ ಸಕ್ಕರೆ ಕಾರ್ಖಾನೆನ ನಡೀತಿದೆ. ಅದ್ರ ಸಹಾಯದಿಂದ ನಮ್ಮ ದೇಶಕ್ಕೆ ಪ್ರತಿ ವರ್ಷ 100 ಕೋಟಿಯಷ್ಟು ಆದಾಯ ಬರುತ್ತೆ ಅಂತ ಅಂದಾಜು ಮಾಡಿದ್ದಾರೆ. ಧನ್ಯವಾದಗಳು.
ನಾನಿವಾಗ ಕೃಷ್ಣ ತುಂಗಭದ್ರಾ ನದಿಗಳ ನಡುವೆ ಇರೋ ಜಾಗಕ್ಕೋಸ್ಕರ ನಡೆದೇ ಇರೋ ಯುದ್ಧಗಳ ಬಗ್ಗೆ ಹೇಳ್ತೀನಿ. ಈ ಜಾಗಕ್ಕೋಸ್ಕರ ಯುದ್ಧ ನಡೆಯುತ್ತೆ, ಯಾಕೆಂದ್ರೆ ಈ ಜಾಗ ತುಂಬಾ ಫಲವತ್ತತೆಯಿಂದ ಕೂಡಿರುತ್ತೆ ಮತ್ತೆ ಇದು ಕೃಷಿ ಯೋಗ್ಯ ಭೂಮಿ ಆಗಿರುತ್ತೆ. ಇಲ್ಲಿ ತುಂಬಾ ಕಾಲುವೆಗಳಿರುತ್ತೆ. ಇಲ್ಲಿ ನೋಡ್ಬೋದು, ಈ ಕೃಷ್ಣ ತುಂಗಭದ್ರಾ ನದಿಗಳ ನಡುವೆ ಇರೋ ಜಾಗದ ಹೆಸರು ರಾಯಚೂರು. ಇದರ ಉತ್ತರ ಗಡಿಯಲ್ಲಿ ಕೃಷ್ಣ ನದಿ ಇದೆ ಹಾಗೂ ದಕ್ಷಿಣದ ಗಡಿಯಲ್ಲಿ ತುಂಗಭದ್ರಾ ನದಿ ಇದೆ. ಈ ಜಾಗಕ್ಕೆ ಮೊದಲು ಯುದ್ಧ ಮಾಡಿದವರು ಪಲ್ಲವರು ಮತ್ತೆ ಚಾಲುಕ್ಯರು. ಚಾಲುಕ್ಯರ ಬಗ್ಗೆ ಇನ್ನೂ ಒಂದು ಕುತೂಹಲ ಸಂಗತಿ ಏನಂದ್ರೆ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಭಾರತದಲ್ಲಿ ಮೊಟ್ಟ ಮೊದಲಿಗೆ ವ್ಯಾಪಾರ ಮತ್ತೆ ಸಮುದ್ರದಲ್ಲಿ ವ್ಯಾಪಾರ ಮತ್ತೆ ಯುದ್ಧ ಮಾಡಿದವರು ಇವರೇ. ಯಾಕೆಂದ್ರೆ ಇವರು ಆ 10ನೇ ಶತಮಾನದಲ್ಲೇ ಆನೆಗಳನ್ನ ಪರ್ಷಿಯಾಗೆ ರಫ್ತು ಮಾಡಿರ್ತಾರೆ, ಮತ್ತೆ ಅಲ್ಲಿಂದ ಪರ್ಷಿಯನ್ ಕುದುರೆಗಳನ್ನ ಆಮದ್ ಮಾಡ್ಕೋತಿರ್ತಾರೆ, ಮತ್ತೆ ಇಲ್ಲಿಂದ ಪರ್ಷಿಯಾಗೆ ಸೈನಿಕರನ್ನ ಅಂದ್ರೆ ಕಳಿಸ್ಬಿಟ್ಟು ಅಲ್ಲಿ ಯುದ್ಧ ಮಾಡಕ್ಕೆ ನೆರವಾಗ್ತಿರ್ತಾರೆ. ಈ ರೀತಿ ನೋಡ್ಬೋದು ನಮ್ಮ ಇತಿಹಾಸದಲ್ಲಿ ಹಿಂಗೆ ಜಲಮಾರ್ಗ ಪ್ರಭಾವ ಬೀರಿದೆ ಅಂತ. ಕೃಷ್ಣ ತುಂಗಭದ್ರಾ ನದಿಗಳಿಗೆ ದೀರ್ಘವಾಗಿ ಯುದ್ಧ ಮಾಡಿದಂದ್ರೆ ವಿಜಯನಗರ ಮತ್ತೆ ಬಹುಮನಿ ಸಾಮ್ರಾಜ್ಯಗಳು. ಈ ಯುದ್ಧ ಪ್ರಾರಂಭ ಆಗಿದ್ದು ಕ್ರಿಸ್ತಶಕ 1366ರಲ್ಲಿ, ಇದು ಮುಗ್ದಿದ್ದು ಕ್ರಿಸ್ತಶಕ 1565. ಇದು ಕೊನೆಗೆ ಹೆಂಗೆ ಅಂತ್ಯಗೊಳ್ಳುತ್ತೆ ಅಂದ್ರೆ, ಇದು ಕ್ರಿಸ್ತಶಕ 1565ರಲ್ಲಿ ಶಾಹಿ ಒಕ್ಕೂಟ, ಕುತುಬ್ ಶಾಹಿ, ಆದಿಲ್ ಶಾಹಿ, ಇಮಾದ್ ಶಾಹಿ, ಬರೀದ್ ಶಾಹಿ, ನಿಜಾಮ್ ಶಾಹಿ, ಈ ಐದು ಶಾಹಿ ಮನೆತನಗಳು ಒಟ್ಟಿಗೆ ಗೂಡಿ ವಿಜಯನಗರದ ವಿರುದ್ಧ ಯುದ್ಧ ಮಾಡುತ್ತೆ. ಇದು ಮತ್ತೆ ಕೃಷ್ಣ ತುಂಗಭದ್ರಾ ನದಿಗಳ ನಡುವೆ ಇರೋ ಜಾಗದಲ್ಲೇ ಆಗುತ್ತೆ. ಇದು ವಿಜಯನಗರ ಯುದ್ಧದಲ್ಲಿ ಪೂರ್ತಿಯಾಗಿ ಅವನತಿಗೊಳ್ಳುತ್ತೆ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪರಂ.
ನನ್ನ ಹೆಸರು ಅನೀಶ್.
ನಾವೀಗ ಬ್ರಹ್ಮಪುತ್ರ ನದಿ ಬಗ್ಗೆ ಹೇಳ್ತೀವಿ. ನಾವೇನಕ್ಕೆ ಈ ವಿಷಯ ಆರಿಸ್ಕೊಂಡ್ವಿ ಅಂದರೆ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ ಚೀನಾ ಮತ್ತು ಭಾರತದ ನಡುವೆ, ಚೀನಾ ಭಾರತದ್ದು ಈ ಗಡಿನಲ್ಲಿ ಅಣೆಕಟ್ಟು ಕಟ್ತಿದೆ, ಹೈಡ್ರೋ ಪವರ್ ಡ್ಯಾಮು. ಇದಕ್ಕೆ ಭಾರತ ಮತ್ತು ಬಾಂಗ್ಲಾದೇಶ ಬೇಡ ಅಂತ ವಾದ ಮಾಡ್ತಿದೆ. ಈ ವಿಷಯದ ಬಗ್ಗೆ ನಾವು ಹುಡುಕ್ತಾ ಹೋದಾಗ ನಮಗೆ ಈ ವಿಷಯದ ಮೇಲೆ ಕುತೂಹಲ ಬಂದು ಈ ವಿಷಯನ ಆರಿಸ್ಕೊಂಡ್ವಿ. ಭಾರತದಲ್ಲಿ ತುಂಬಾ ಪ್ರಮುಖ ನದಿಗಳಿದೆ, ಅದರಲ್ಲಿ ಬ್ರಹ್ಮಪುತ್ರನೂ ಒಂದು. ಇಲ್ಲಿ ನೀವು ನೋಡ್ತಿರ್ಬೋದು, ಈ ಬ್ರಹ್ಮಪುತ್ರ ಹೀಗೆ ಹರಿಯುತ್ತೆ. ಈಗ ಅನೀಶು ಇದ್ರ ಸಮೀಪದಲ್ಲಿ ಇಲ್ಲಿ ಅರುಣಾಚಲ್ ಪ್ರದೇಶ, ಅಸ್ಸಾಮು, ಮೇಘಾಲಯ, ಬಾಂಗ್ಲಾದೇಶದಲ್ಲಿರುವಂಥ ಸ್ವಲ್ಪ ಊರುಗಳ ಬಗ್ಗೆ ಹೇಳ್ತಾನೆ.
ಇಲ್ಲೆಲ್ಲ ಅಂದರೆ ಭಾರತದಲ್ಲಿ ಒಂದು 15 ಮೇಯ್ನ್ ಊರುಗಳಿವೆ. ಅದರಲ್ಲಿ ಒಂದಿಷ್ಟು ನಾನು ಹೇಳ್ತೀನಿ. ಟಟ್ಟಿಂಗು, ಗಾರ್ಮೂರು, ಆಮೇಲೆ ಹತ್ಸಿಂಗ್ಮರು, ಆಮೇಲೆ ಬಾಂಗ್ಲಾದೇಶ್ ಢಾಕಾ. ಇದು ನಂತರ ಬಂಗಾಳ ಕೊಲ್ಲಿ ಸಮುದ್ರಕ್ಕೆ ಸೇರುತ್ತೆ.
ಇದಕ್ಕೆ ಪ್ರಮುಖವಾಗಿ 21 ಉಪನದಿಗಳಿದೆ. 21 ಬರೀ ಪ್ರಮುಖವಾದದ್ದು, ಇನ್ನ ಹೆಚ್ಚು ಉಪನದಿಗಳಿದೆ. ಅದರಲ್ಲೊಂದು ಐದು ಹೇಳ್ತೀನಿ. ಜೈಧಾಲು, ಧನ್ಸಿರಿ, ಮಾನಸು, ಬುರ್ದಹಿ ಮತ್ತೆ ಕೃಷ್ಣೈ. ಇದು ಒಂದು ಐದು ಉಪನದಿಗಳು. ಈಗ ನಾವು ವಿಶ್ವಕೋಶ ಮತ್ತೆ ಬ್ರಹ್ಮಪುತ್ರ ನದಿ ಅನ್ನೋ ಪುಸ್ತಕ ಹಾಗೂ ಭಾರತದ ನದಿಗಳು ಅನ್ನೋ ಪುಸ್ತಕದಲ್ಲಿ ಹುಡುಕಿದಂಥ ಒಂದಿಷ್ಟು ಪಾಯಿಂಟ್ಸ್ ಮಾಡಿದ್ದೀವಿ, ಅದನ್ನು ಹೇಳ್ತೀವಿ.
ಟಿಬೆಟ್ನಲ್ಲಿ ಈ ನದಿ ಏಳು ಥರ ಹರ್ಕೊಂಬರುತ್ತೆ.
ಮತ್ತೆ ಇದು ಇಲ್ಲಿ ಚೀನಾಯಿಂದ ಭಾರತವನ್ನು ಪ್ರವೇಶಿಸಿದ ಮೇಲೆ ಇದಕ್ಕೆ ಬ್ರಹ್ಮಪುತ್ರ ಅಂತ ಹೆಸರು ಬರೋದು.
ಮೊದಲು ಈ ನದಿ ಮಾನಸ ಸರೋವರದಿಂದ ಹುಟ್ಟಿತ್ತು. ಆದರೆ ಯಾವುದೋ ಕಾರಣದಿಂದ ಅದು ಇಲ್ಲಿಂದ ಹುಟ್ಟಿದೆ. ನಾವು ಯಾವ ಕಾರಣ ಅಂತ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ವಿ, ಆದರೆ ನಮ್ಗೆ ಸಿಗಲಿಲ್ಲ.
ಇದು ಬುಲ್ಲಾಂಬುತೂರ್ ಅಂದ್ರೆ ಬಾಂಗ್ಲಾದೇಶಲ್ಲಿ ಬರ್ಮಿ ಭಾಷೆಯಲ್ಲಿ ಇದನ್ನ ಬುಲ್ಲಾಂಬುತೂರ್ ಅಂತ ಕರೀತಾರೆ. ಅದರ ಅರ್ಥ ಜುಳು ಜುಳು ಶಬ್ದ ಮಾಡುವಂಥದ್ದು ಅಂತ. ಈಗ ನಾನು ಮೊದಲು ಹೇಳ್ದಂಗೆ ಬ್ರಹ್ಮಪುತ್ರ ನದಿ ಮೇಲೆ ಭಾರತ ಮತ್ತೆ ಚೀನಾದು ನಡೀತಿರೋ ವಿವಾದದ ಬಗ್ಗೆ ಹೇಳ್ತೀನಿ. ಆಗ್ಲೇ ಹೇಳ್ದಂಗೆ ಅದು ಹೈಡ್ರೋ ಪವರ್ ಡ್ಯಾಮ್ ಕಟ್ತಿದೆ ಈ ಗಡಿ ಭಾಗದಲ್ಲಿ. ಇದರಿಂದ ಭಾರತ ಮತ್ತೆ ಬಾಂಗ್ಲಾದೇಶಕ್ಕೆ ನೀರಿನ ಹರಿವು ಕಡಿಮೆ ಆಗಬಹುದು. ನೀರಿನ ಇಲ್ಲಿ ಹೈಡ್ರೋ ಪವರ್ ಡ್ಯಾಮ್ ಕಟ್ಟಿದ್ರೆ ಇದು ಈ ಕಡೆಯಿಂದ ಹರ್ಕೊಂಡು ಬರುತ್ತೆ. ಆದ್ರಿಂದ ಇಲ್ಲಿಯ ಜನಸಂಖ್ಯೆಗೆ ಮತ್ತೆ ಆರ್ಥಿಕ ವ್ಯವಸ್ಥೆ, ಕೃಷಿಗೂ ತೊಂದರೆ ಆಗಬಹುದು. ಇದ್ರ ಪರಿಣಾಮಗಳೇನೆಂದ್ರೆ ಇಲ್ಲಿಯ ಜನಸಂಖ್ಯೆ, ಆರ್ಥಿಕ ವ್ಯವಸ್ಥೆ ಮತ್ತೆ ಕೃಷಿಗೆ ತೊಂದರೆ ಆಗೋದ್ರ ಜೊತೆಗೆ ಇಲ್ಲಿ ಈ ಪಾರ್ಟಲ್ಲಿ ಹಿಮಾಲಯ ಪರ್ವತಗಳಿದೆ. ಇದು ಈ ಕಡೆಯಿಂದ ಹರ್ಕೊಂಡು ಬರೋದ್ರಿಂದ ಇಲ್ಲಿ ಹಿಮಾಲಯ ಕುಸಿಬಹುದು. ಹಾಗೆ ಸೈಂಟಿಸ್ಟ್ಗಳು ಹೇಳಿರೋ ಪ್ರಕಾರ ಹಿಮಾಲಯದಲ್ಲಿ ಭೂಕಂಪನೂ ಆಗ್ಬೋದು. ಇದರಿಂದ ನಾವು ತಿಳ್ಕೊಬಹುದು ಡ್ಯಾಮ್ ಕಟ್ಟೋದ್ರಿಂದ ಆಗುವಂಥ ತೊಂದರೆಗಳು ಏನೇನು ಅಂತ. ಇವಾಗ ಕಾವೇರಿ ಮತ್ತೆ ತಮಿಳ್ನಾಡು ಅಂದ್ರೆ ಕರ್ನಾಟಕ ಮತ್ತೆ ತಮಿಳ್ನಾಡಿಗೆ ಆಗ್ತಿರೋ ಕಲಹನು ಜಗಳನು ಅದೇ ಕಾರಣದಿಂದ. ಸೊ ಇಲ್ಲಿ ಹೈಡ್ರೋ ಪವರ್ ಡ್ಯಾಮ್ ಕಟ್ಟಿದ್ರೆ ಭಾರತಕ್ಕೂ ಚೀನಾಗೂ ದೊಡ್ಡ ಯುದ್ಧನೇ ಸಂಭವಿಸಬಹುದು. ಈಗ ಅನೀಶ್ ಬ್ರಿಟಿಷರ್ಸ್ ಕಾಲದಲ್ಲಿ ನಡೆದಂಥ ಇದೇ ಥರ ಒಂದು ಅಣೆಕಟ್ಟಿಗಾಗಿ ನಡೆದಂಥ ಒಂದು ವಿವಾದದ ಬಗ್ಗೆ ಹೇಳ್ತೀನಿ.
ಬ್ರಿಟಿಷರ್ ಕಾಲದಲ್ಲೂ ಪರಂ ಹೇಳ್ದಂಗೆ ಈ ಥರದ್ದೇ ಒಂದು ವಿವಾದ ಆಗಿತ್ತು ಅಣೆಕಟ್ಟು ಕಟ್ಟೋದ್ರ ಬಗ್ಗೆ. ಅವಾಗ ಸಿಖ್ಖರು, ಸಿಂಧಿಗಳು, ವಾಯುವ್ಯ ಗಡಿನಾಡದ ಬಲೋಚ್ ಪಂಗಡಗಳು ಮತ್ತು ಬರ್ಮಿಯರು ಮತ್ತು ಇನ್ನೂ ಹಲವು ಪಂಗಡಗಳೆಲ್ಲ ಒಟ್ಟುಗೂಡ್ಬಿಟ್ಟು ಬ್ರಿಟಿಷರೊಂದಿಗೆ ವಾದ ಮಾಡ್ತಾರೆ. ಆದರೆ ಬ್ರಿಟಿಷರ್ಗೆ ಇದು ಸರಿ ಹೋಗಲ್ಲ ಇವ್ರು ವಾದ ಮಾಡೋದು. ಅವ್ರು ಸುಮ್ಮನೆ ನಮಗೆ ಇಗ್ನೋರ್ ಮಾಡ್ತಾನೆ ಇರ್ತಾರೆ. ಅವಾಗ ಬ್ರಿಟಿಷರ್ಗೂ ಮತ್ತು ಬರ್ಮಿಯರ್ಗೂ ಯುದ್ಧನೂ ಅನಿವಾರ್ಯ ಆಗುತ್ತೆ. ಮತ್ತು ಈಸ್ಟ್ ಇಂಡಿಯಾ ಕಂಪನಿನೂ ಈ ವಿವಾದಕ್ಕೆ ಸಹಾಯ ಮಾಡಿದೆ ಅಂತ ನಾವು ಭಾರತೀಯ ಪ್ರೌಢ ಇತಿಹಾಸ ಅನ್ನೋ ಪುಸ್ತಕದಲ್ಲಿ ತಿಳ್ಕೊಂಡಿದ್ದೀವಿ.
ಇದು ಶಾಲೆನಲ್ಲಿದೆ, ಬೇಕಾದ್ರೆ ಓದಿ. ಧನ್ಯವಾದಗಳು.
ನನ್ನ ಹೆಸರು ಸಮೀಪ. ನನಗೆ ಚೋಳರ ಬಗ್ಗೆ ಹೇಳ್ತೀನಿ. ನಾವು ಈಗ ರಾಜರ ಬಗ್ಗೆ ಹುಡುಕ್ತಾ ಇದ್ವಿ. ಆವಾಗ ನಮ್ಗೆ ಎಷ್ಟೊಂದು ರಾಜರ ಬಗ್ಗೆ ಸಿಕ್ತು. ಆದರೆ ನಾವು ಚೋಳರನ್ನ ಆರಿಸ್ಕೊಂಡ್ವಿ. ರಾಜರಾಜ ಚೋಳ ಅಂತ ಒಬ್ಬ ಇರ್ತಾನೆ. ಇದು ಅವನು ನೌಕಾಪಡೆಯಲ್ಲಿ ಹೋಗಿ ಉತ್ತರ ಶ್ರೀಲಂಕಾನ ವಶಪಡಿಸ್ಕೊಂಡು ಅವನು ಸಾಮ್ರಾಜ್ಯಕ್ಕೆ ಸೇರಿಸ್ಕೊತಾನೆ. ನೆಕ್ಸ್ಟು ಅವನ ಮಗ ರಾಜೇಂದ್ರ ಚೋಳ ಬಂದ್ಬಿಟ್ಟು ಇಡೀ ಆಗ್ನೇಯ ಏಷ್ಯಾ ಅಂದರೆ ಥೈಲ್ಯಾಂಡು, ಬಾಂಗ್ಲಾದೇಶು, ಮಯನ್ಮಾರು, ಕಾಂಬೋಡಿಯಾ, ಇಂಡೋನೇಷ್ಯಾ, ಮಲೇಷ್ಯಾ ಎಲ್ಲ ವಶಪಡಿಸ್ಕೊತಾನೆ. ಅಲ್ಲಿ ಯುದ್ಧನೂ ಮಾಡ್ತಾನೆ. ಆಮೇಲೆ ಇದು ಅವರು ಓಡಾಡ್ತಿದ್ದ ರೂಟು, ಅಂದರೆ ವ್ಯಾಪಾರ ಮಾಡೋಕ್ಕೆ. ಇದು ಏನಕ್ಕೆ ಇವ್ರು ತುಂಬ ಸ್ಟ್ರಾಂಗ್ ಆಗಿದ್ರು. ಇವ್ರದ್ದು ಏನಕ್ಕೆ ಅವನತಿ ಹೊಂದ್ತು ಅಂದರೆ ಈ ಕಡೆಯಿಂದ ಪಾಂಡ್ಯರು ಇವ್ರ ಮೇಲೆ ಯುದ್ಧ ಮಾಡೋಕೆ ಶುರು ಮಾಡಿದ್ರು. ಆವಾಗ ನೆಕ್ಸ್ಟ್ ಬಂದ ರಾಜರು ಯಾರೂ ಗಮನ ಕೊಡಲಿಲ್ಲ ಇದು ಈ ಆಗ್ನೇಯ ಏಷ್ಯಾ ಕಡೆ ಸಮುದ್ರ ಅಂದರೆ ಜಲಸೇನೆ ಮೇಲೆ. ಅದಕ್ಕೆ ಅದು ನಿಧಾನಕ್ಕೆ ಅವನತಿ ಹೊಂದ್ತು. ಇವರು ಏನು ವ್ಯಾಪಾರ ಮಾಡ್ತಿದ್ರು ಅಂದರೆ ಇವರು ಕಪ್ಪೆ ಚಿಪ್ಪು, ಆಮೆದು ಚಿಪ್ಪು, ದಂತ, ಮಸಾಲೆ ಪದಾರ್ಥ, ಕುದುರೆ ಮತ್ತು ಸುಗಂಧ ದ್ರವ್ಯಗಳು, ರತ್ನಗಳು, ಅಮೂಲ್ಯವಾದ ಕಲ್ಲುಗಳು ಇದನ್ನೆಲ್ಲ ಶ್ರೀಲಂಕಾ, ಆಗ್ನೇಯ ಏಷ್ಯಾ, ಚೈನಾ ಮತ್ತು ಪರ್ಷಿಯಾಯಿಂದ ಆಮದು ಮಾಡ್ಕೋತಾ ಇದ್ರು. ಇವ್ರು ಏನು ರಫ್ತು ಮಾಡ್ತಾಯಿದ್ರು ಅಂದರೆ ಆನೆ, ಆಮೇಲೆ ಮಸಾಲೆ ಪದಾರ್ಥ, ಸುಗಂಧ ದ್ರವ್ಯ, ರತ್ನಗಳು ಇದನ್ನೆಲ್ಲ ಹಡಗಿನ ಮೂಲಕ ರಫ್ತು ಮತ್ತು ಆಮದು ಮಾಡ್ಕೋತಾ ಇದ್ರು. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬ್ರಿಜೇಶ್. ನಾನು 5ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಪಾರ್ವತಿ, ನಾನು 6ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ.
ಇವತ್ತು ನಾನು ಭೇಟಿ ಕೊಟ್ಟಂಥ ಮಾಧವ ಮಂತ್ರಿ ಅಣೆಕಟ್ಟಿನ ಬಗ್ಗೆ ಹೇಳ್ತೀನಿ ನಾನು. ನಾವು ಮಾಧವ ಮಂತ್ರಿ ಅಣೆಕಟ್ಟಿಗೆ 28/8/2025ರ ಬುಧವಾರದಲ್ಲಿ ಹೋಗಿದ್ವಿ. ಅದು ಟಿ ನರಸೀಪುರದಲ್ಲಿರುವ ತಲಕಾಡು ಸಮೀಪದ ಒಡೆಯನಹಳ್ಳಿ ಹತ್ರ ಇದೆ. ಅದು 1140ರಲ್ಲಿ ಕಟ್ಟೋಕ್ಕೆ ಪ್ರಾರಂಭಿಸಿದ್ದು. ಈ ಅಣೆಕಟ್ಟು ಮಾಧವ ಮಂತ್ರಿ ಅಣೆಕಟ್ಟಿ ಕಾವೇರಿ ನದಿಗೆ ಅಡ್ಡವಾಗಿ ಕಟ್ಟಿದ್ದಾರೆ. ಕಾವೇರಿ ನದಿಗೆ ಅಡ್ಡವಾಗಿ ಕಟ್ಟಿದ್ರಿಂದ ಕಾವೇರಿ ನದಿ ಅದರ ಹರಿವನ್ನ ಬದಲಾಯಿಸಿದೆ. ಇದು ಕೃಷಿ ಅಭಿವೃದ್ಧಿಗೆ ಸಹಾಯ ಆಗಲಿ ಅಂತಲೇ ಕಟ್ಟಿದ್ದು. ಮತ್ತು ಇದು 5828 ಎಕರೆ ಭೂಮಿಗೆ ನೀರನ್ನು ಒದಗಿಸುತ್ತೆ. ಇದು ಕಾವೇರಿ ನದಿಗೆ ಅಡ್ಡವಾಗಿ ಕಟ್ಟಿರೋ ಅಂಥ ಎರಡನೇ ಅಣೆಕಟ್ಟು. ಮೊದಲನೇ ಅಣೆಕಟ್ಟು ತಮಿಳುನಾಡಿನಲ್ಲಿರುವ ತಿರುವಣ್ಣಾಮಲೈ ಅಂತ ಜಾಗದಲ್ಲಿ ಕಲ್ಲಣೆ ಅಂತ ಅಣೆಕಟ್ಟು, ಅದು ಕರಿಕಾಲ ಚೋಳ ಕಟ್ಟಿರೋದು. ಧನ್ಯವಾದ.
ಮಾಧವ ಮಂತ್ರಿ ಜಲಾಶಯ ಕಟ್ಟಿರೋದ್ರಿಂದ ಕೃಷಿಗೆ ಅಭಿವೃದ್ಧಿ ಆದರೂ ಸಹ ಇದರ ಹಿನ್ನೀರಿನಲ್ಲಿ ನೀರು ಮತ್ತು ಮರಳು ಸಂಗ್ರಹ ಆಗೋಕ್ಕೆ ಶುರುವಾಯಿತು. ಹೀಗೆ ಸಂಗ್ರಹ ಆಗ್ತಾನೆ ಮರಳಿನ ಸಣ್ಣ ಸಣ್ಣ ದಿಣ್ಣೆಗಳು ಸೃಷ್ಟಿಯಾಗೋಕ್ಕೆ ಶುರುವಾಯಿತು. ಹೀಗೆ ಆಗ್ತಾನೆ ಆಗ್ತಾನೆ ಅಕ್ಕಪಕ್ಕದ ಪ್ರದೇಶಗಳೆಲ್ಲ ಈ ಮರಳಿನಿಂದ ಮುಳುಗಿ ಹೋಯಿತು. ಇದಕ್ಕೆ ಒಂದು ಉದಾಹರಣೆ ಅಂತ ಅಂದರೆ ತಲಕಾಡು. ಉಪಗ್ರಹ ಚಿತ್ರಣದಿಂದ ಪುರಾತತ್ವಜ್ಞರು ಕಂಡುಕೊಂಡಿರುವುದೆಂದರೆ ಮಾಧವ ಮಂತ್ರಿ ಅಣೆಕಟ್ಟು ಹರಿವನ್ನು ಬದಲಾಯಿಸಲು ಕಾರಣವಾಗಿದೆ. ಸುಮಾರು 300ರಿಂದ 400 ವರ್ಷಗಳ ಅವಧಿಯಲ್ಲಿ ನದಿ ತನ್ನ ಹರಿವನ್ನು 4ರಿಂದ 5 ಕಿಲೋಮೀಟರ್ ಬದಲಾಯಿಸಿಕೊಂಡಿದೆ. ಧನ್ಯವಾದಗಳು.
ನಾವೀಗ ಮೈಸೂರು ಕೆರೆ ಬಗ್ಗೆ ಹೇಳ್ತೀವಿ. ಕೆರೆಗಳ ಬಗ್ಗೆ ಮೈಸೂರಲ್ಲಿ ಒಟ್ಟು 28 ಕೆರೆ ಇದೆ. ಅದರಲ್ಲಿ ನಾವು 22 ಕೆರೆನ ಮ್ಯಾಪಿಂಗ್ ಮಾಡಿದ್ದೀವಿ. ಅದರಲ್ಲಿ ಒಂದು ಮುಖ್ಯವಾದ ಲಿಂಗಮುದಿ ಕೆರೆ ಬಗ್ಗೆ ಸಾನ್ವಿ ಹೇಳ್ತಾರೆ.
ನನ್ನ ಹೆಸರು ಸಾನ್ವಿ, ನಾನು 9ನೇ ತರಗತಿಲಿ ಓದ್ತಿದ್ದೀನಿ. ಪ್ರತಿದಿನ ಶಾಲೆಗೆ ಬರುವಾಗ ಮಕ್ಕಳು ಲಿಂಗಾಂಬುದಿ ಕೆರೆ ನೋಡೇ ನೋಡಿರ್ತಾರೆ. ಈಗ ನಾನು ಈ ಕೆರೆ ಬಗ್ಗೆ ನಿಮ್ಗೆ ಹೇಳ್ತಿದ್ದೀನಿ. 1828ರಲ್ಲಿ ಮಹಾರಾಣಿ ಲಿಂಗಾಜಮಣ್ಣಿಯ ನೆನಪಿಗಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಈ ಕೆರೆಯನ್ನು ಕಟ್ಟಿಸ್ತಾರೆ. ಇದು 250 ಎಕರೆಯಲ್ಲಿ 250 ಎಕರೆ ವಿಸ್ತೀರ್ಣದಲ್ಲಿದೆ. ಅದರಲ್ಲಿ 150 ಎಕರೆ ಜಲರಾಶಿ ಮತ್ತು 100 ಎಕರೆ ಮೀಸಲು ಅರಣ್ಯವಿದೆ. ಇದಕ್ಕೆ ಹೊಂದಿಕೊಂಡಂತೆ ಮಹಾಲಿಂಗೇಶ್ವರ ದೇವಾಲಯವೂ ಇದೆ. IUCN ಅಂದರೆ International Union for Conservation of Nature. ಈ IUCN ಕೆಂಪು ಪಟ್ಟಿಯಲ್ಲಿರುವ ಹಲವು ಪಕ್ಷಿಗಳು ಈ ಕೆರೆಯಲ್ಲಿ ಕಂಡಿವೆ. ಇಲ್ಲಿ ಮಧ್ಯ ಏಷ್ಯಾ, ಮಂಗೋಲಿಯಾ ಮತ್ತು ಯುರೋಪ್ನಿಂದ ಹಲವು ಪಕ್ಷಿಗಳು ಬರುತ್ತವೆ. ಲಿಂಗಾಂಬುದಿ ಕೆರೆಯಲ್ಲಿ 210 ವಿವಿಧ ಜಾತಿಯ ಪಕ್ಷಿಗಳು ಮತ್ತು 54 ಜಾತಿಯ ಚಿಟ್ಟೆಗಳು ತಜ್ಞರು ಗುರುತಿಸಿದ್ದಾರೆ. ನನ್ನ ಫ್ರೆಂಡ್ಸ್ ಇಂದು ಈ ಪುಸ್ತಕದಲ್ಲಿ ನೋಡಿದ ಪಕ್ಷಿಗಳನ್ನೆಲ್ಲ ಬರ್ಕೊತಾರೆ. ಅದಕ್ಕೆ ಅವಳ ಸಹಾಯ ತಗೊಂಡು ನಾನು ಲಿಂಗಾಂಬುದಿ ಕೆರೆಯಲ್ಲಿ ನೋಡಿದ್ದ ಒಂದಿಷ್ಟು ಪಕ್ಷಿಗಳು ಬರ್ದಿದ್ದೀನಿ. ಒಂದ್ಸಲಿ ಓದ್ತೀನಿ. Darter, cormorant, spot billed pelican, red rumped swallow, red wattled lapwing, egret, northern shoveler, grey heron, pond heron, sand piper ಮತ್ತು ಬ್ಲ್ಯಾಕ್ ವಿಂಗ್ ಸ್ಟಿಲ್ಟ್. ಇವಾಗ ಲಿಂಗಾಂಬುದಿ ಕೆರೆಯಲ್ಲಿ ತುಂಬ ಕಲುಷಿತಗೊಳ್ತಾ ಇದೆ. ಯಾಕೆಂದರೆ ಸುತ್ತಲಿನ ಗ್ರಾಮದ ಕೊಳಚೆ ನೀರು ಕೆರೆಗೆ ಬಿಡ್ತಿದ್ದಾರೆ ಮತ್ತು ಪಕ್ಕದ ತೋಟದ ಕೀಟನಾಶಕಗಳು ನೀರಿನ ಮೂಲಕ ಕೆರೆಗೆ ಸೇರ್ತಾ ಇದೆ. ಧನ್ಯವಾದಗಳು.
ಈಗ ಮೈಸೂರಲ್ಲಿ ಯಾವ ನದಿನೂ ಹರಿದಲೇ ಇರೋ ಕಾರಣ ಚಾಮರಾಜ ಒಡೆಯರು ಮೈಸೂರಿಗೆ ಕಾವೇರಿ ನೀರನ್ನ ತರಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು ರಾಜಕಾಲುವೆನ ಕಟ್ಸೋಕೆ ಶುರು ಮಾಡ್ತಾರೆ. ಅದು ಈಗಿನ ಸಯ್ಯಾಜಿ ರಾವ್ ರೋಡ್ ತನಕ ಬರುತ್ತೆ. ಅಲ್ಲಿ ದೊಡ್ಡ ಕಲ್ಬಂಡೆ ಅಡ್ಡ ಬರುತ್ತೆ. ಅದರಿಂದ ಅದನ್ನು ಮುಂದಕ್ಕೆ ತೊಗೊಂಡೋಗಕ್ಕಾಗಲ್ಲ. ಅಲ್ಲಿಗೆ ಮುಚ್ಚಿ ಅದನ್ನು ಈಗ ಅಲ್ಲಿ ಸಯ್ಯಾಜಿ ರಾವ್ ರೋಡ್ ಆಗಿದೆ. ಇದೇ ಥರ ಬೆಂಗಳೂರಲ್ಲಿ ಮುಂಚೆ 1000 ಕೆರೆಗಳಿತ್ತು, ಇವಾಗ ಬರೀ 90 ಕೆರೆ ಇದೆ. ಮೈಸೂರಲ್ಲೂ ಮುಂಚೆ ಜಾಸ್ತಿ ಕೆರೆ ಇತ್ತು, ಇವಾಗ ಕಮ್ಮಿ, ಇವಾಗ ಬರೀ 28 ಕೆರೆ ಇದೆ. ಹೀಗೆ ನಾವು ಕೆರೆನೆಲ್ಲ ಕಲುಷಿತ ಮಾಡ್ತಾ ಇದ್ದರೆ ಹಿಂಗೆ ನಮ್ಮ ಕೆರೆನೂ ಕಮ್ಮಿ ಆಗ್ತಾ ಹೋಗುತ್ತೆ.
ಆಮೇಲೆ ನಾವು ಈ ಮ್ಯಾಪ್ನ ಮೈಸೂರು ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ ಅಂತ ಒಂದು ಕಾಲೇಜ್ ಇದೆ, ಅಲ್ಲಿ ಇಂದ ನೋಡ್ಕೊಂಡು ಮಾಡಿದ್ವಿ. ನೀವು ಬೇಕಾದ್ರೆ ನೋಡ್ಬೋದು. ಧನ್ಯವಾದ.
ನಾನಿವಾಗ ನಿಮಗೆ ಮಳೆ ನಕ್ಷತ್ರಗಳ ಬಗ್ಗೆ ಹೇಳ್ತೀನಿ. ಈ ಮಳೆ ನಕ್ಷತ್ರಗಳನ್ನೆಲ್ಲ ಯುದ್ಧ ಮಾಡಕ್ಕೆ ಹೋಗ್ಬೇಕಾದ್ರೆ, ಪ್ರಯಾಣ ಮಾಡಬೇಕಾದ್ರೆ ಅಥವಾ ಕೃಷಿ ಮಾಡಬೇಕಾದ್ರೆ ಉಪಯೋಗಿಸ್ತಾರೆ. ನಮ್ಮ ರೈತರಿಗೆ ಮಳೆ ತುಂಬ ಮುಖ್ಯ ಅಂತ ಅಂದ್ಬಿಟ್ಟು ಮಳೆಗಳ ಕಾಲ, ವೇಗ ಮತ್ತು ನಿರಂತರತೆಯನ್ನು ನೋಡಿಬಿಟ್ಟು ಇವಕ್ಕೆ ಹೆಸರಿಡ್ತಾರೆ. ಉದಾಹರಣೆಗೆ ರೋಹಿಣಿ ಮಳೆ, ಓಣಿ ಎಲ್ಲ ಕೆಸರು. ಈ ಮಳೆಯು ತುಂಬ ನಿರಂತರವಾಗಿ ಬೀಳ್ತಾ ಇರುತ್ತೆ. ಇನ್ನೊಂದು ಅಂದರೆ ಹುಬ್ಬ ಮಳೆ, ಹುಬ್ಬ ತಕ್ಕೂ ಆಗಲ್ಲ. ಈ ಮಳೆ ಹನಿಗಳ ಗಾತ್ರ ತುಂಬ ದೊಡ್ಡದಾಗಿರುತ್ತೆ. ಅದಕ್ಕೆ ಅದು ನಮ್ಮ ಮೇಲೆ ಬಿದ್ದಾಗ ಒಂದು ಸೂಜಿ ಚುಚ್ಚಿದಂಗಾಗುತ್ತೆ. ಇವಾಗ ನಾವಿರೋದು ಉತ್ತರ ಮಳೆಯ ಅವಧಿಯಲ್ಲಿ. ಇದು ಸೆಪ್ಟೆಂಬರ್ 13ರಿಂದ ಸೆಪ್ಟೆಂಬರ್ 26ರವರೆಗೆ ಇರುತ್ತೆ. ಒಂದೊಂದು ಮಳೆಯು 12ರಿಂದ 15 ದಿನಗಳ ಅವಧಿಯಲ್ಲಿರುತ್ತೆ. ಧನ್ಯವಾದಗಳು.
ನಮ್ಮ ಶಾಲೆಯ ಅಭಿಜಿತ್ ಅಣ್ಣ ಒಂದಿಷ್ಟು ಪೋಷಕರನ್ನ ಹಾಗೂ ಮಕ್ಕಳನ್ನ ಎಣ್ಣೆ ಹೊಳೆನ ಹುಡ್ಕೋದಕ್ಕಾಗಿ ಕರ್ಕೊಂಡೋಗಿದ್ರು. ಇದ್ರ ಉದ್ದೇಶ ಏನಾಗಿತ್ತು ಅಂದರೆ, ಈಗ ಎಣ್ಣೆ ಹೊಳೆ ಕಲುಷಿತಗೊಂಡಿದೆ, ಮತ್ತು ಅದಕ್ಕೆ ಎಲ್ಲ ಸುತ್ತಮುತ್ತಲಿನ ಜನರಿಂದ ಸುವೇಜ್ ಲೈನು ಅಲ್ಲಿಗೆ ಹೋಗಿ ಕನೆಕ್ಟ್ ಆಗುತ್ತೆ. ಇದು ಎಷ್ಟೋ ಕಡೆ ಎಷ್ಟೋ ಕೆರೆಗಳಿಂದ ಇದು ಕನೆಕ್ಟ್ ಆಗಿತ್ತು, ಈಗ ಅದು ಬಿಟ್ಟೋಗಿದೆ. ಇದನ್ನ ಹುಡ್ಕೋದಕ್ಕೆ ಮತ್ತೆ ಹೇಗೆ ಇದು ಕಲುಷಿತಗೊಳ್ತಿದೆ ಅಥವಾ ಎಷ್ಟು ಕೆರೆಗಳು ಇನ್ನೂ ಶುದ್ಧವಾಗಿದೆ ಅಂತ ಹುಡ್ಕೋದು ಇದ್ರ ಉದ್ದೇಶವಾಗಿತ್ತು. ಈಗ ಮೊನ್ನೆ ಅದರ ಒಂದು ವಿಡಿಯೋ ಹಾಗೂ ಡಾಕ್ಯುಮೆಂಟ್ರಿ ಹಾಗೂ ಒಂದು ಆರ್ಟಿಕಲ್ ರಿಲೀಸ್ ಆಗಿದೆ. ಅದನ್ನು ನೀವೆಲ್ಲರೂ ದಯವಿಟ್ಟು ನೋಡಬೇಕು. ಹಾಗೂ ಇಲ್ಲಿ ಈ ಮಳೆ ನಕ್ಷತ್ರಗಳಿಗೆ ಸಂಬಂಧಪಟ್ಟ ಹೊರಗಡೆ ಒಂದಿಷ್ಟು ಗಾದೆಗಳು ಇದೆ, ಮತ್ತು ಮೈಸೂರಿನ ಕೆರೆಗಳಿಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಆರ್ಟಿಕಲ್ಸ್ ಇದೆ, ಎಲ್ಲರೂ ನೋಡ್ಕೊಂಡು ಹೋಗ್ಬೇಕು. ಧನ್ಯವಾದಗಳು.
ನನ್ನ ಹೆಸರು ಸಾನ್ವಿ, ನಾನು 9ನೇ ತರಗತಿಯಲ್ಲಿ ಓದ್ತಿದ್ದೀನಿ.
ನನ್ನ ಹೆಸರು ಸಮೀಪ ಕೌಲಗಿ, ನಾನು 8ನೇ ತರಗತಿಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಬ್ರಿಜೇಶ್, ನಾನು 5ನೇ ತರಗತಿಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಪಾರ್ವತಿ, ನಾನು 6ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಅನೀಶ್, ನಾನು 7ನೇ ತರಗತಿಯಲ್ಲಿ ಓದ್ತಿದ್ದೀನಿ.
ನನ್ನ ಹೆಸರು ಪರಮ್, ನಾನು 7ನೇ ತರಗತಿಯಲ್ಲಿ ಓದ್ತಿದ್ದೀನಿ.
ನನ್ನ ಹೆಸರು ಸಮರ್ಥ, ನಾನು 10ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ಶ್ರಾವ್ಯ, ನಾನು 8ನೇ ತರಗತಿಯಲ್ಲಿ ಓದ್ತಿದ್ದೀನಿ.
ನನ್ನ ಹೆಸರು ಆದಿತ್ಯ ಮತ್ತು ನಾನು 6ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ.
ನನ್ನ ಹೆಸರು ರಾಹುಲ್ ಜೆ ಆಚಾರ್, ನಾನು 6ನೇ ತರಗತಿಯಲ್ಲಿ ಓದ್ತಿದ್ದೀನಿ.